ಸತ್ಯಂ ಗೋಲ್ಡ್ ಮತ್ತು ಜುವೆಲರಿಯ ನೂತನ ಶಾಖೆ ಇದೀಗ ಶಿವಮೊಗ್ಗ ನಗರದಲ್ಲಿ ಆರಂಭಗೊಂಡಿದೆ. ದೀಪಾವಳಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ವಿಶೇಷವಾಗಿ ಚಿನ್ನ ಬೆಳ್ಳಿಯ ಮೇಲೆ ಭಾರೀ ರಿಯಾಯಿತಿ ಲಭ್ಯವಿದೆ. ಇಂದೇ ಭೇಟಿ ಕೊಡಿ. ನಮ್ಮ ವಿಳಾಸ ಸಂಗಮ್ ಕಾಂಪ್ಲೆಕ್ಸ್, ಫ್ರೀಡಂ ಪಾರ್ಕ್ ಹತ್ತಿರ, ಆಟೋ ಸ್ಟ್ಯಾಂಡ್ ಎದುರು, ಶಿವಮೊಗ್ಗ. ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಏಳು ನಾಲ್ಕು ಒಂಬತ್ತು ಒಂಬತ್ತು ಒಂದು ಆರು. ಕುರುಬರಿಗೆ ಎಸ್ಟಿಗೆ ಸೇರಿಸಬೇಕೆಂಬುದು ನನ್ನ ಒತ್ತಾಯ. ಗ್ರಾಮೀಣ ಭಾಗದಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ದುರಸ್ತಿಯಲ್ಲಿದ್ದಾರೆ. ಕುರುಬರನ್ನ ಎಸ್ಟಿಗೆ ಸೇರಿಸಬೇಕೋ ಬೇಡವೋ ಎಂದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೇಳಲು ಇಷ್ಟಪಡ್ತೇನೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ತಿಳಿಸಿದರು. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಕೆಎಸ್ ಈಶ್ವರಪ್ಪ, ರಾಜ್ಯದಲ್ಲಿ ಈಗಾಗಲೇ ಈ ಬಗ್ಗೆ ಚರ್ಚೆಯಾಗ್ತಾ ಇದೆ. ಕುರುಬರನ್ನ ಎಸ್ಟಿಗೆ ಸೇರಿಸುವ ಯೋಜನೆ ರೂಪಿಸಿದ್ದು ನಾನಲ್ಲ, ಮಿಸ್ಟರ್ ಈಶ್ವರಪ್ಪ ಎಂದು ಹೇಳಿದ್ದಾರೆ. ಈ ಸತ್ಯವನ್ನ ಮಾತನಾಡಿದ್ದಕ್ಕೆ ನಾನು ಸಿದ್ದರಾಮಯ್ಯನವರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಆದರೆ ಹಿಂದುಳಿದ ಜನಾಂಗದ ನಾಯಕ ನಾನೇ ಎಂದು ಬಿಂಬಿಸಿಕೊಳ್ತಿರುವಂತಹ ಸಿದ್ದರಾಮಯ್ಯನವರಿಗೆ ನಿಜವಾಗಿಯೂ ಸಮಾಜದ ಮೇಲೆ ಕಳಕಳಿ ಇದ್ರೆ ನಮ್ಮ ಕುರುಬ ಸಮಾಜವನ್ನ ಎಸ್ಟಿಗೆ ಸೇರಿಸಲಿ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿದರು.
ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರು ಕೇಳೋಕ್ಕೆ ಇಷ್ಟಪಡ್ತೇನೆ, ರಾಜ್ಯದಲ್ಲಿ ಕುರುಬರಿಗೆ ಎಷ್ಟಿಗೆ ಸೇರಿಸ್ಬೇಕೋ ಬೇಡ? ಯಾಕೆಂದರೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಚರ್ಚೆಗೆ ಅವಕಾಶ ನೀವು ಮಾಡಿಕೊಟ್ಟಿದ್ದೀರ. ಅವ್ರು ಹೇಳಿದ್ದಾರೆ, ಎಸ್ ಟಿ ಹೋರಾಟವನ್ನು ನಾನು ಮಾಡಿದ್ದಲ್ಲಪ್ಪ, ಮಾಡಿದ್ದು ಮಿಸ್ಟರ್ ಈಶ್ವರಪ್ಪ. ಪೂಜ್ಯ ನಿರಂಜನಾನಂದಪುರಿ ಸ್ವಾಮಿಗಳ ನೇತೃತ್ವದಲ್ಲಿ ಮಾಡಿದ್ರು. ಅದಕ್ಕೆ ವಿಶ್ವನಾಥ್ ಅವರು, ರೇವಣ್ಣವರು, ವಿರೂಪಾಕ್ಷಪ್ಪನವರು, ಮುಕುಡಪ್ಪನವರು ಎಲ್ಲರೂ ಹೋಗಿದ್ದು ಹೌದು, ನಾನು ಹೋಗಲಿಲ್ಲ ಅನ್ನೋದೊಂದು ಸತ್ಯ. ಆ ಹೋರಾಟಕ್ಕೆ ನೇರವಾಗಿ ನಾನು ಭಾಗವಹಿಸಿದ್ದು ಹೌದು. ಆ ಹೋರಾಟದಲ್ಲಿ ನನ್ನ ಮಗ ಕಾಂತೇಶ್ ಅವರು ಖಜಾಂಚಿ ಆಗಿದ್ದು ಹೌದು. ಈಗಲೂ ನಾನು ಹೇಳ್ತೇನೆ, ಕುಲಶಾಸ್ತ್ರ ಅಧ್ಯಯನದ ಮುಖಾಂತರ ರಾಜ್ಯದಲ್ಲಿ ಎಸ್ ಟಿ ಮೀಸಲಾತಿನ ಬೇರೆ ಯಾರಿಗೂ ಅನ್ಯಾಯ ಮಾಡ್ದೇನೆ, ವಾಲ್ಮೀಕಿ ಸಮಾಜ ಇರ್ಬೋದು, ಬೇರೆ ಸಮಾಜ ಯಾರಿಗೂ ಕೂಡ ಅನ್ಯಾಯ ಮಾಡ್ದೇನೆ ಕುರುಬರನ್ನ ಎಸ್ ಟಿಗೆ ಸೇರಿಸಬೇಕು, ಇದು ನನ್ನ ಒತ್ತಾಯ. ಯಾಕೆಂತಂದರೆ ಇದು ಅನೇಕ ವರ್ಷಗಳಿಂದ ನಡೀತಾ ಇದೆ. ವಿಶೇಷವಾಗಿ ಉತ್ತರ ಕರ್ನಾಟಕ ರಾಜ್ಯದಲ್ಲಿಂತ ಗ್ರಾಮೀಣ ಪ್ರದೇಶದಲ್ಲಿ ಕುರುಬರ ಪರಿಸ್ಥಿತಿ ನೋಡಿದ್ರೆ ಬಡತನ ಕಿತ್ತು ತಿಂತಾ ಇದೆ. ಉದ್ಯೋಗ ಇಲ್ಲ, ಶಿಕ್ಷಣ ಇಲ್ಲ, ಗುಡಿಸಲು ಕೂಡ ಇಲ್ಲ. ಅಂದರೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಹಳ ದುಸ್ಥಿತಿಯಲ್ಲಿ ಇದ್ದಾರೆ. ಇದನ್ನು ಗಮನಿಸಿ ದೊಡ್ಡ ಹೋರಾಟ ಮಾಡಿ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚಿಗೆ ಜನ ಬೆಂಗಳೂರಿನೆಲ್ಲ ಸೇರಿಸಿದ್ವಿ ನಾವು. ಸಿದ್ದರಾಮಯ್ಯನವ್ರು ಬರಲಿಲ್ಲ. ನಾನು ಅದಕ್ಕೋಸ್ಕರ ಈಗ ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೇನೆ, ನಿಮಗೆ ರಾಜ್ಯದಲ್ಲಿ ಕುರುಬರಿಗೆ ಎಸ್ ಟಿ ಮೀಸಲಾತಿ ಸಿಗಬೇಕೋ ಬೇಡೋ, ಇದು ನೀವು ಸ್ಪಷ್ಟನೆ ಮಾಡಿ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಹೋರಾಟ ವಾಲ್ಮೀಕಿ ಸಮಾಜದ ವಿರುದ್ಧ ಅಲ್ಲ. ವಾಲ್ಮೀಕಿ ಸಮಾಜದವರು ಕೂಡ ನಮ್ಮ ಅಣ್ಣ ತಮ್ಮಂದ್ರಿದ್ದಂಗೆನೆ. ಈಗ ಅವರಿಗೆ ಏಳು ಪರ್ಸೆಂಟ್ ಮೀಸಲಾತಿ ಇದೆ. ಈ ಏಳು ಪರ್ಸೆಂಟನ್ನು ಎಸ್ ಟಿ ರಿಸರ್ವೇಷನ್ನ ಇಪ್ಪತ್ತು ಪರ್ಸೆಂಟಿಗೆ ಬೇಕಾದ್ರೆ ಏರಿಸಿ, ಕುರುಬರ ಜೊತೆಗೆ ಇನ್ಯಾರ್ಯಾರು ಕುಲಶಾಸ್ತ್ರ ಅಧ್ಯಯನದ ಮುಖಾಂತರ ಎಲಿಜಿಬಿಲಿಟಿ ಇದೆಯೋ ಅವರೆಲ್ಲ ಸಮಾಜಕ್ಕೂ ಕೊಡಲಿ ಮೀಸಲಾತಿ. ಹಿಂದೂ ಸಮಾಜದಲ್ಲಿ ಯಾರ್ಯಾರು ತೊಂದರೆಯಲ್ಲಿದ್ದಾರೆ, ಕಾನೂನುಬದ್ಧವಾಗಿ ಕುಲಶಾಸ್ತ್ರ ಅಧ್ಯಯನದ ಪ್ರಕಾರ ಅವ್ರಿಗೆ ಮೀಸಲಾತಿ ಕೊಡೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ.
ವಾಲ್ಮೀಕಿ ಜಯಂತಿ ಸಂದರ್ಭದಲ್ಲಿ ಉಗ್ರಪ್ಪ ಮಾನ್ಯ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಜೋರ್ದಾರಾಗಿ ಮಾತಾಡಿದ್ರು, ನಮ್ಮ ತಟ್ಟೆಯ ಅನ್ನವನ್ನು ಕಿತ್ಕೊಂಡು ತಿನ್ನಬೇಡಿ. ಯಾಕೆ ಸಿದ್ದರಾಮಯ್ಯನವ್ರಿಗೆ ಅಲ್ಲಿ ಕ್ಲಿಯರ್ ಮಾಡಬೇಕೋ ಗೊತ್ತಾಗಲಿಲ್ಲ. ನಾನಲ್ಲಪ್ಪ ಹೋರಾಟ ಮಾಡಿದ್ದು, ನಾನು ಹೇಳ್ತಾ ಇದ್ದೀನಿ, ನಾವು ಯಾವ ಮುಲಾಜು ಇಲ್ಲದೆ ಹೇಳ್ತೀನಿ, ನಾವು ಹೋರಾಟ ಮಾಡಿದ್ದು ಹೌದು. ಪೂಜ್ಯ ಜಗದ್ಗುರುಗಳು ನಮ್ಮನೆಗೇ ಬಂದಿದ್ದರು, ನಿರಂಜನ ನಿರಂಜನ ಪುರಿ ಸ್ವಾಮಿಗಳು ಮತ್ತು ಈಶ್ವರಾನಂದ ಪುರಿ ಸ್ವಾಮಿಗಳು ನಮ್ಮ ಮನೆಗೆ ಬಂದು, ಸಿದ್ದರಾಮಯ್ಯ ಈ ಹೋರಾಟಕ್ಕೆ ಬರಲ್ಲ ಅಂತ ಹೇಳ್ತಿದ್ದಾರಪ್ಪ, ನೀವು ನೇತೃತ್ವ ತಗೋಬೇಕು ಅಂದಾಗ ಆ ನೇತೃತ್ವ ತಗೊಂಡು ಅಲ್ಲೇ ಸಮಿತಿ ಮಾಡಿ ಅಲ್ಲೇ ಕಾಂತೇಶನ್ ಖಜಾಂಚಿ ಮಾಡಬೇಕು ಅಂತ ಅವರೇ ಹೇಳಿ, ಎಚ್ ಎಂ ರೇವಣ್ಣನೂ ಕೂಡ ಇದ್ದರು. ಇಲ್ಲಿ ಈಶ್ವರಪ್ಪ, ಸಿದ್ದರಾಮಯ್ಯ, ವಿಶ್ವನಾಥ್, ರೇವಣ್ಣ, ಸ್ವಾಮೀಜಿಗಳು ಇವ್ರ್ಯಾವುದು ಪ್ರಶ್ನೆ ಅಲ್ಲ. ಆ ಬಡತನದಲ್ಲಿರೋಂಥ ವಿಲವಿಲ ಒದ್ದಾಡ್ತಾ ಇರೋಂಥ ಬಡವರು ನೋಡಿದಾಗ ಮೇಲ್ನೋಟಕ್ಕೆ ಈಶ್ವರಪ್ಪ, ಸಿದ್ದರಾಮಯ್ಯ ಎಲ್ಲ ಶ್ರೀಮಂತರಿದ್ದಾರೆ, ಬೇಕಾದಷ್ಟು ಜನ ನಾವಿದ್ದೀವಿ, ನಮಗೆ ಬೇಡ ಈ ಮೀಸಲಾತಿ. ಆ ಬಡವರಿದ್ದಾರಲ್ಲ, ಕುರಿ ಕಾಯ್ಕೊಂಡಿದ್ದಾರೆ ಗ್ರಾಮೀಣ ಪ್ರದೇಶದಲ್ಲಿ, ಮೇಲ್ನೋಟಕ್ಕೆ ಹೇಳೋರಿಗೆ ಗೊತ್ತೇ ಆಗೋದಿಲ್ಲ ಇದು ಅವ್ರು ಹೇಗೆ ವಾಸ ಮಾಡ್ತಿದ್ದಾರೆ ಅಂತ. ನಾನು ಆ ಕುರುಬರ ಹಟ್ಟಿಗಳಿಗೆಲ್ಲ ಹೋಗ್ಬಿಟ್ಟು ಬಂದಿದ್ದೇನೆ. ಅವ್ರ ಪರಿಸ್ಥಿತಿ ಕುರಿಗಿಂತನೂ ಕೂಡ ಕುರಿ ಅಲ್ಲೋ ಇಲ್ಲೋ ಏನೋ ಒಂದು ಮೇಯ್ಕೊಂಡು ಬರುತ್ತೆ, ಆದರೆ ಅಲ್ಲಿ ಕುರುಬರು ವಾಸ ಮಾಡ್ತಾರಂತ ಕುರುಬರು ಮನುಷ್ಯರಂಗೆ ವಾಸ ಮಾಡೋಕ್ಕಾಗ್ತಾನೇ ಇಲ್ಲ. ಯಾವ ಸೌಲಭ್ಯವೂ ಅವ್ರಿಗಿಲ್ಲ. ನಾನು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ರಾಜಕಾರಣದಲ್ಲಿ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ಆದರೆ ಕೇಂದ್ರದಿಂದ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಕೇಂದ್ರಕ್ಕೆ ಶಿಫಾರಸು ಮಾಡಿ ಕಳಿಸಿದ್ದು ಹೌದು.